ಸುಂದರಿ ಕಣ್ಣಲ್ಲಿರೋ ಕಾಂತಿ ನೀಡುವ ಎಂದು ನಿನ್ನ ಪ್ರೀತಿ, ನನ್ನನ್ನೇ ತಂದೆ ನಿನಗಾಗಿ, ಜನ್ಮವೇ ನಿನ್ನ ಜೊತೆಯಾಗಿ. ನಾನಿರೋ ಲೋಕವೆಲ್ಲ ನಿನ್ನದೇ ಪ್ರೇಮಧಾರೆ, ಸಾರ್ಥಕ ಈ ಜೀವನ. ಸುಂದರಿ ಕಣ್ಣಲ್ಲಿರೋ ಕಾಂತಿ ನೀಡುವ ಎಂದು ನಿನ್ನ ಪ್ರೀತಿ.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಊರಿಗೆ ಹೊರಟಿ, ಊರು ಅಂದರೆ ಪಾಂಡವಪುರಕ್ಕೆ ಹೊರಟಿದ್ವಿ. ಯಾಕಪ್ಪ ಅಂತಂದರೆ ನೀವು ಟೈಟಲಲ್ಲೇ ನೋಡಿದಾಗೆ ಇವತ್ತು ನಮ್ಮ ಸೋದರತ್ತೆ ಮಗನ ಮಗಳು, ಅಂದರೆ ನಮ್ಮ ಸೋದರತ್ತೆ ಮೊಮ್ಮಗಳು, ಅವ್ಳ ಮದುವೆ ಇದೆ, ಆದ್ದರಿಂದ ಹೊರಡ್ತಾ ಇದ್ವಿ. ಹಿಂದಿನ ದಿನವೇ ರಿಸೆಪ್ಷನ್ ಇತ್ತು, ರಿಸೆಪ್ಷನ್ಗೆಲ್ಲ ಹೋಗೋಕ್ಕಾಗಲಿಲ್ಲ ನನಗೆ. ಡೈರೆಕ್ಟ್ ಮದುವೆಗೆ ಹೋಗೋಣ, ಇಲ್ಲ ರಿಸೆಪ್ಷನ್ಗೆ ಹೋದರೆ ಮುಗಿಸ್ಕೊ ಬಂದುಬಿಡ್ತೀವಿ. ನಮ್ಮ ಸೋಮೆ ಅಂದರೆ ದೂರದ ಕಡೆ ಹೋಗುವಾಗ ರಿಸೆಪ್ಷನ್ನ ಇಲ್ಲ ಮದುವೆನಾ ಅಂತ ಹೇಳಿದಾಗ ಮದುವೆಗೆ ಹೋಗೋಣ ಅಂತ ಹೇಳ್ತಾರೆ ಸಾಮಾನ್ಯವಾಗಿ. ಅಂದರೆ ಹೆಣ್ಣು ಗಂಡಿಗೆ ಆಶೀರ್ವಾದ ಮಾಡಿಬಿಟ್ಟು ಧಾರೆ ಮುಹೂರ್ತ ಇರುತ್ತಲ್ವ ತಾಳಿ ಕಟ್ಟುವಾಗ, ಅದೊಂಥರ ಚೆಂದ. ರಿಸೆಪ್ಷನ್ಗೆಲ್ಲ ಏನು ಬೇಡ ನಿಖಿತಾ ಅಂದರೆ ಹೋಗ ಹೋಗ್ಬೋದಾಗಿತ್ತು, ಆದರೆ ನನಗೂ ಸ್ವಲ್ಪ ಕೆಲಸ ಇತ್ತು. ನಾವು ಇವಾಗ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಿರೋದ್ರಿಂದ ನಮಗೆ ಬೇರೆ ಪ್ಲ್ಯಾನ್ ಇತ್ತು. ಆದ್ದರಿಂದ ಸರಿ ಮದುವೆಗೆ ಹೊರಡೋಣ ಅಂಥೇಳಿ ಬೆಳಗ್ಗೆನೇ ಬೇಗನೆ ಎದ್ದು ಐದೂವರೆಗೆ ಎದ್ದೆ. ಯಾಕಂದರೆ ನಾನು ಅಂದ್ಕೊಂಡೆ ಒಂಬತ್ತುವರೆಯಿಂದ ಹತ್ತುವರೆ ಮುಹೂರ್ತ ಅಂತ ಹೇಳಿ. ಇವಾಗ ಇಲ್ಲಿಂದ ಏನೇ ಅಂದ್ರೂ ಟೂ ಅವರ್ಸ್ ಅಂತೂ ಬೇಕೇ ಬೇಕು. ನಾವು ಈ ಕಡೆ ಮಂಡ್ಯ, ಮದ್ದೂರು ಆ ಸೈಡಿಂದ ಹೋದ್ವಿ ಪಾಂಡವಪುರಕ್ಕೆ. ಸೊ ಅಂದ್ಕೊಂಡು ಹೋದ್ವಿ, ಟೈಮ್ ಆಗ್ಬಿಡ್ತು ಟೈಮ್ ಆಗ್ಬಿಟ್ಟು ಮನೆ ಏಳು ಗಂಟೆಗೆ ಬಿಟ್ವಿ, ಒಂಬತ್ತು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗಬೇಕು ಅಂತ. ಆದರೆ ಸ್ವಲ್ಪ ಲೇಟ್ ಆಯಿತು. ನಾನು ಒಂಬತ್ತುವರೆ ಮುಹೂರ್ತ ಅಂದ್ಕೊಂಡು ಹೋದರೆ ಅಲ್ಲಿ ಹತ್ತುವರೆಯಿಂದ ಹನ್ನೊಂದುವರೆ ಮುಹೂರ್ತ ಅಂತ ಹೇಳಿದ್ರು. ಹಾಗೆ ಆನ್ the way ಅಲ್ಲೇ ನಮ್ಮ ಮನೆ ಹತ್ರನೇ ಒಂದು ಚಿಕ್ಕದಾಗಿ ಒಂದು ಹೋಟೆಲ್ ಇದೆ, ಅಲ್ಲೇ ಲೈಟಾಗಿ ಒಂದೊಂದು ಇಡ್ಲಿ ತಿಂದ್ಕೊಂಡು ಬಂದಿದ್ವಿ. ಖುಷಿಮಾ ಇನ್ನೂ ತಿಂದಿರಲಿಲ್ಲ. ಇಲ್ಲಿ ಬಂದ ತಕ್ಷಣ ಇನ್ನೂ ಧಾರೆ ಮುಹೂರ್ತ ಇನ್ನೂ ಇದೆ, ನೀವು ಹೋಗ್ರಿ ಬೇಗ ತಿಂಡಿ ತಿನ್ಕೊಬರೋಗಿ ಅಂತ ಹೇಳಿದ್ರು. ಹತ್ತು ಗಂಟೆಗೆ ಬಂದು ತಿಂಡಿ ಕೂತ್ಕೊಂಡ್ವಿ. ಹತ್ತು ಗಂಟೆ ಆಗಿ ಹತ್ತುವರೆ ಆದರೂ ನಮಗೆ ತಿಂಡಿನೇ ಕೊಡಲಿಲ್ಲ. ಮುಹೂರ್ತ ಶುರು ಆಗ್ಬಿಡುತ್ತೆ, ಯಾಕೆ ಇನ್ನೂ ತಿಂಡಿನೇ ಕೊಡ್ತಾಯಿಲ್ಲ ಅಂದರೆ, ಇಲ್ಲ ಆಗಾಗಲೇ ತಿಂಡಿ ಟೈಮ್ ಮುಗ್ದೋಯ್ತು, ಊಟನೇ ಕೊಟ್ಬಿಡ್ತೀವಿ ಇರಿ ಅಂದರು. ಡೈರೆಕ್ಟಾಗಿ ಊಟ. ಫಸ್ಟ್ ಟೈಮ್ ನನ್ನ ಮದುವೆಗೆ ತಿಂಡಿಗೆ ಅಂತ ಹೋಗಿ ಊಟನೇ ಮಾಡ್ದಂಗೆ ಆಯಿತು. ನಮ್ಮದೇ ಫಸ್ಟ್ನೇ ಪಂಕ್ತಿ ಅಂತ ಹೇಳ್ಬೋದು ಊಟಕ್ಕೆ ಕೂತ್ಕೊಂಡಿದ್ದು. ಚೆನ್ನಾಗಿತ್ತು ಎಲ್ಲ ಊಟ ಎಲ್ಲ, ಪ್ರತಿಯೊಂದು ಐಟಮ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಒಂಥರ ಖುಷಿ ಅಂತಲೂ ಅನ್ನಿಸ್ತು, ಬೆಳ ಬೆಳಗ್ಗೆನೆ ಒಳ್ಳೆ ಮದುವೆ ಊಟ ತಿಂದಿದ್ದು. ಇನ್ನು ಮುಹೂರ್ತ ಕೂಡ ಶುರು ಆಯಿತು. ಬಂದು ನಮ್ಮ ಬರ್ತಿದ್ದಂಗೆ ನಮ್ಮ ಅತ್ತೆ, ನಮ್ಮ ಅತ್ತೆದಿರು, ನಮ್ಮ ದೊಡ್ಡಮ್ಮ ಎಲ್ರೂ ಮಾತಾಡಿಸಿದ್ದೆ. ಇವಾಗ ಮತ್ತೆ ನಮ್ಮ ಅತ್ತೆಯರೆಲ್ಲ ಕೂತ್ಕೊಂಡಿದ್ರಲ್ಲ, ಬಾ ಬಾ ಇಲ್ಲಿ ಕೂತ್ಕೊಂಡು, ನಮ್ಮ ಅತ್ತೆಯರಿಗೆಲ್ಲ ಅವ್ರ ಪಕ್ಕದಲ್ಲಿ ಕೂತ್ಕೋಬೇಕು ಅಂತ ಆಸೆ, ಬಾ ಬಾ ಇಲ್ಲಿ ಕೂತ್ಕೋ ಬಾ ಇಲ್ಲಿ ಕೂತ್ಕೋ ಬಾ ಅಂತ ಹೇಳಿ ಕರಿತಾನೆ ಇದ್ದರು. ಅದಕ್ಕೆ ಅತ್ತೆದಿರ ಪಕ್ಕ ಹೋಗಿ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಇನ್ನು ಧಾರೆ ಮುಹೂರ್ತ ಇಲ್ಲಿ ಓಡಾಡಬೇಕಾದ್ರೆ ಅಡ್ಡ ಆಗ್ಬಿಡ್ತೀವ, ಎಲ್ಲರೂ ಬಂದು ಚೇರ್ನ ಆ ಕಡೆ ಕೂತ್ಕೊಳ್ಳಿ ಆ ಕಡೆ ಕೂತ್ಕೊಳ್ಳಿ ಅಂತ ಹೇಳ್ತಾನೆ ಇದ್ದರು. ನಾನು ಅದಕ್ಕೆ ನೆನೆ ಎದ್ಬಿಟ್ಟು ಈ ಕಡೆ ಬರೋಣ ಅಂತ ಅನ್ಕೊತಾ ಇದ್ದೆ. ಅಷ್ಟರಲ್ಲಿ ನಾನು ಕೂಡ ಎಲ್ಲರೂ ಪ್ರತಿಯೊಬ್ಬರು ಬರ್ತಾನೆ ಇದ್ದರು ಊರ ಕಡೆಯಿಂದ. ಇವಾಗ ನಮ್ಮ ರಿಲೇಷನ್ ಮದುವೆ ಅಂತ ಹೇಳಿದಾಗ ಎಲ್ಲರೂ ಮಾತಾಡಿಸ್ತಾ ಇರಬೇಕಾಗುತ್ತೆ, ಎಲ್ರಿಗೂ ಹೇಗಿದ್ರಾ ಎಲ್ಲ ವಿಚಾರಿಸ್ತಾ ಇರಬೇಕಾಗುತ್ತೆ. ಮತ್ತು ನಾನು ಆ ಊರಿಗೆ ಹೋಗಿ ತುಂಬ ದಿನಗಳೇ ಆಯಿತು, ಮತ್ತು ಈ ಥರ ಫಂಕ್ಷನಿಗೆ ಸೇರಿ ತುಂಬ ದಿನವೇ ಆಯಿತು ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಇವತ್ತು ಈ ಥರ ಮದುವೆ ಫಂಕ್ಷನ್ ಅಂತ ಹೇಳಿದಾಗ ರಿಲೇಟಿವ್ಸ್ ಪ್ರತಿಯೊಬ್ಬರೂ ಸಿಗ್ತಾರಾ, ಅದೆಲ್ಲ ಒಂಥರ ಅಪರೂಪಕ್ಕೆ ಎಲ್ಲರೂ ಸಿಗೋದ್ರಿಂದ ಎಲ್ಲರೂ ಮುಖ ನೋಡೋದು, ಮಾತಾಡ್ಸೋದು ಒಂಥರ ಖುಷಿ. ಇನ್ನು ಅತ್ತೆ, ನಮ್ಮ ಅತ್ತೆ ಇರೋದು ನೋಡಿ, ಇಲ್ಲಿ ಬಾ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ, ನೀನು ಈ ಕಡೆ ಕೂತ್ಕೋ ಬಾ, ಈ ಕಡೆ ಕೂತ್ಕೋ ಬಾ ಅಂತ ಹೇಳ್ತಾನೆ ಇದ್ರು. ಆಮೇಲೆ ಸರಿ ಅಂತ ಕೂತ್ಕೊಂಡಿದ್ದೆ. ಆಮೇಲೆ ಧಾರೆ ಮುಹೂರ್ತ ಎಲ್ಲ ಧಾರೆ ಒಯ್ಬೇಕಲ್ಲ, ಸೊ ಆದ್ದರಿಂದ ಎಲ್ಲ ಜನ ಜಾಸ್ತಿ ಆದರು ಅಂದ್ಬಿಟ್ಟು ನಾನು ಬಂದು ಈ ಕಡೆ ಸ್ಟೇಜ್ ಈ ಕೆಳಗಡೆ ಕೂತ್ಕೊಂಡ್ವಿ. ಇಲ್ಲಿ ನಮ್ಮ ಅಂದರೆ ನಮ್ಮ ಸೋದರತ್ತೆ ಮಕ್ಕಳು ಎಲ್ಲರೂ ಇದ್ದಾರೆ. ಇಲ್ಲಿ ನಮ್ಮ ಮಾವಂದಿರು, ನಮ್ಮ ಮಾಮ, ಶಿವಣ್ಣ ಮಾಮ ಅಂತ, ನಮ್ಮ ದೊಡ್ಡಮ್ಮ ಎಲ್ಲರೂ ಇಲ್ಲೇ ಕೂತ್ಕೊಂಡಿದ್ರು. ಎಲ್ಲ ಹೀಗೇ ಮಾತಾಡಿಕೊಂಡು ಕೂತ್ಕೊಂಡ್ವಿ. ಇನ್ನು ಸೋಮಂತೂ ಎಲ್ಲೂ ಕಾಣಿಸೇ ಇಲ್ಲ. ಯಾಕೆ ಅಂತಂದರೆ ಸೋಮ್ ಬಂದು ಖುಷಿಮಾನ ಆಟ ಆಡ್ಸೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ರು. ಅಂದರೆ ಅವಳು ಒಂದು ಕಡೆ ನಿಲ್ತಾ ಇರಲಿಲ್ಲ, ಆ ಕಡೆ ಈ ಕಡೆ ಆಟ ಆಡ್ತಾನೇ ಇದ್ಲು. ಎದ್ದು ಅವಳು ಅಲ್ಲಿ ಮಲ್ಕೊಂಡಿದ್ದಕ್ಕೆ ಇಲ್ಲಿಗೆ ಬಂದಮೇಲೆ ಎದ್ದಿದ್ದು, ಬಂದು ಎದ್ದಾದ್ಮೇಲೆ ಅವಳು ಕಂಪ್ಲೀಟು ಒಂದು ಕಡೆ ಇರಲೇ ಇಲ್ಲ. ಸೊ ಆಮೇಲೆ ನಾನು ಇನ್ನು ಹೊರಡೋಣ, ಇನ್ನೆಲ್ಲರೂ ಊಟಕ್ಕೆ ಹೋಗ್ತಾಯಿದ್ರು, ಬಾ ಊಟ ಮಾಡೋಣ ಅಂತ ಹೇಳ್ತಾನೆ ಇದ್ದರು. ನಂದಿಲ್ಲ, ನಂದು ಆಯಿತು ಊಟ ತಿಂಡಿಗೆ ಅಂತ ಹೋಗಿ ಊಟನೇ ಆಗೋಯ್ತು, ಇನ್ನು ನಾವು ಹೊರಡ್ತೀವಿ ಅಂತ ಹೇಳಿದೆ. ಅತ್ತೆಯರಿಗೆಲ್ಲರಿಗೂ ಬರ್ತೀನಿ ಅಂತ ಹೇಳೋಣ ಅನ್ಕೊತಿದ್ದೆ. ಅಷ್ಟರಲ್ಲಿ ಇವರು ಮೂರು ಜನ ಮುತ್ತೈದೆಯರು ಕರೀರಿ, ಇಲ್ಲಿ ಹೆಣ್ಣು ಗಂಡಿಗೆ ಏನೋ ಶಾಸ್ತ್ರ ಮಾಡ್ತಾಯಿದ್ರು, ಅದಕ್ಕೇನೋ ಮಾಡಬೇಕು ಅಂತ ಕರೆದ್ರು, ನನ್ನನ್ನು ಕರೆದ್ರು. ಸೊ ನಾನು ಹೋಗಿ ಅದನ್ನು ಮುಗಿಸಿ ಹೆಣ್ಣು ಗಂಡಿಗೆ ವಿಶಸ್ ಹೇಳಿ, ಸೊ ನಾನು ಕೂಡ ಆಮೇಲೆ ನಮ್ಮ ಅತ್ತೆ ಹೇಳಿದೆ. ಇದು ನಮ್ಮ ಅತ್ತೆ ಮರಿಯತ್ತೆ, ನೀವೆಲ್ಲರೂ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ಗೊತ್ತಿರ್ತಾರೆ. ನಮ್ಮೂರಿಗೆ ಅಂದರೆ ಅಮ್ಮ ಮನೆಗೆ ಕೂಡ ಬರ್ತಾ ಇರ್ತಾರೆ ಅತ್ತೆ. ಹಬ್ಬಕ್ಕೂ ಕೂಡ ಬಂದರು. ಅಮ್ಮ ತೀರೋಗೋ ಒಂದು ಮೂರು ದಿನ ಮುಂಚೆನೂ ಕೂಡ ಅತ್ತೆ ಊರಿಗೆ ಬಂದಿದ್ದರು. ನಾನು ಹೊರಡೋ ದಿನವೂ ಕೂಡ ಆ ಅತ್ತೆನ ಮಾತಾಡಿಸ್ಕೊಂಡು, ಅತ್ತೆಗೆ ಹೆಂಗೆ ಅಂದರೆ, ನಿನ್ನ ನೋಡಿದೆ ನಾನು, ನೀನು ತೋರಿಸ್ತಾ ಇದ್ರು, ನಿನ್ನ ಗಂಡಂಗೆ ಪಾದ ಪೂಜೆ ಮಾಡ್ತಾ ಇದ್ದಲ್ಲ ನೀನು ನಮಸ್ಕಾರ ಮಾಡಿಕೊಂಡು, ಅದು ನೋಡಿದೆ ನಾನು ಅಂತ ಹೇಳ್ತಾಯಿತ್ತು. ಹೌದೇನತ್ತೆ ಅಂತ ಹೇಳಿದೆ. ಬಾ ಊರಿಗೆ ಬಾ ಅಂತ ಕರೆದ್ರು. ನಾನು ಆಮೇಲೆ ಸರಿ ಅತ್ತೆ ನೆಕ್ಸ್ಟ್ ಟೈಮ್ ಬರ್ತೀನಿ, ಇವಾಗ ಮದುವೆನಲ್ಲೆಲ್ಲ ಬ್ಯುಸಿ ಇದ್ದೀರಾ, ಆಮೇಲೆಲ್ಲ ಫ್ರೀ ಮಾಡ್ಕೊಂಡು ಒಂದು ಸರಿ ಬರ್ತೀನಿ ಅಂತ ಹೇಳಿದೆ. ಆಮೇಲೆ ನಮ್ಮ ಮಾಮ ಸಿಕ್ಕಿದ್ರು, ಇವರು ನಮ್ಮ ಅತ್ತೆ ಮಗನೇ, ಕೆಂಚೇಗೌಡರು ಅಂತ ಹೇಳಿ. ಇವರು ಅಷ್ಟೇ, ಅವ್ರನ್ನ ಲಾಸ್ಟಿಗೆ ಸಿಕ್ಕಿದ್ರು ನಮ್ಮ ಮಾಮ ಮಾತಾಡೋಕ್ಕೆ. ಆಮೇಲೆ ಹೊರಡ್ತೀವಿ ಮಾಮ ಅಂತ ಹೇಳಿದೆ. ಅವರು ಊಟಕ್ಕೆ ಹೊರಡ್ಬೇಕಾಗಿತ್ತು, ಅಷ್ಟರಲ್ಲಿ ನಾವು ಹೊರಡ್ತಾ ಇದ್ವಲ್ಲ, ಮಾತಾಡ್ಸ್ಕೊಂಡು ಊಟಕ್ಕೆ ಹೋಗೋಣ ಅಂತ ಇದ್ದರು. ಮಾಮ ಮಾತಾಡ್ಸ್ಕೊಂಡು ಇನ್ನು ಹೊರಟ್ವಿ. ಹೊರಡ್ಬೇಕಾದ್ರೆ ಇನ್ನು ನಾನು ಮದುವೆ ಹೆಣ್ಣಿನ ತಾಯಿನೇ ಕಾಣಿಸ್ತಾ ಇಲ್ಲ. ಸ್ಟಾರ್ಟಿಂಗ್ ಮಾತಿಗೆ ಸಿಕ್ಕಿದ್ದು, ಲಾಸ್ಟ್ ಆದರೂ ನನಗೆ ಕಾಣಿಸ್ಲಿಲ್ಲ, ಸಿಕ್ಕಲೇ ಇಲ್ಲ. ನಮ್ಮ ಸುಜಾತ ಎಲ್ಲಿ ಅಂತ ಹುಡುಕ್ತಾ ಇದ್ದೆ. ಆಮೇಲೆ ಈ ಕಡೆ ಎಂಟ್ರೆನ್ಸಲ್ಲಿ ಬಂದವ್ರು ಹೋದವ್ರಿಗೇನೆ ಇದು ಮಾಡಬೇಕಲ್ಲ, ಸೊ ಅದರಿಂದ ಅಲ್ಲಿ ನಿಂತಿದ್ರು, ಮಾತಾಡಿಸ್ಕೊಂಡು ಸುಜಾತ ಸುಜಾತನೂ ಕೂಡ. ಸೊ ಇವರೆಲ್ಲ ನಮ್ಮ ಮನೆಗೆ ಬಂದಿದ್ದರು ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ. ಆವಾಗೆಲ್ಲ ನಾನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕೆಂದರೆ ಪಟಪಟ ಅಂತ ಬಂದರು, ಪಟಪಟ ಅಂತ ಹೊರಟ್ಬಿಟ್ರು. ಅವತ್ತು ಸಂಡೇ ಬಂದು ನಾನು ಮಶ್ರೂಮ್ ಗ್ರೇವಿ, ಚಪಾತಿ ಎಲ್ಲ ಮಾಡಿದ್ದೆ. ಅಲ್ಲ ನಾನ್ ವೆಜ್ ಮಾಡೋಂಗಿರಲಿಲ್ಲ, ಶ್ರಾವಣದಲ್ಲಿ ಬಂದಿದ್ದರು ಕರೀಲಿಕ್ಕೆ ಅಂತ ಹೇಳಿ. ಆದ್ದರಿಂದ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಒನ್ ಅವರ್ ಅಷ್ಟೇ. ಅಲ್ಲಿಂದ ಸ್ಟ್ರೈಟ್ ಮತ್ತು ನಾಗಮಂಗ್ಲಕ್ಕೆ ಅಪ್ಪ ಅಮ್ಮ ಮನೆಗೆ ಬಂದ್ವಿ. ಪಾಂಡವಪುರದಿಂದ ನಾಗಮಂಗ್ಲ ಹತ್ರ ಅಲ್ವಾ, ಸೊ ಅಲ್ಲಿಗೆ ಹೋಗಿ ಹಂಗೆ ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮತ್ತೆ ಬೆಂಗಳೂರು ಕಡೆಗೆ ಬಂದ್ವಿ. ಬರ್ತಿದ್ದಂಗೆ ಕುಸುಮ ಮದುವೆ ಮನೇಲಿ ಏನೂ ಊಟ ಮಾಡಿರಲಿಲ್ಲ, ಇವಾಗ ಮಾಡ್ಸೋಣ ಅಂತ ಹೇಳಿ ಮಾಡಿ ಮೇಲೆ ಕರ್ಕೊಬಂದ್ಬಿಟ್ಟು ಊಟ ಮಾಡ್ತಾ ಇದ್ದೀನಿ. ಅಮ್ಮ ಬಂದು ಬಸ್ಸಾರು ಮಾಡಿದರು. ಬಸ್ಸಾರು ಮತ್ತು ಸೊಪ್ಪು ಕಾಳು ಎಲ್ಲ ಮಿಕ್ಸ್ ಸೊಪ್ಪು ಹಾಕಿ ಸೊಪ್ಪು ಕಾಳು ಪಲ್ಯ ಮಾಡಿದರು. ಸರಿ, ಅವಳಿಗೊಂಚೂರು ಹಂಗೆ ತೋರಿಸ್ಕೊಂಡು ಊಟ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಅದು ಇದು ತೋರಿಸ್ಕೊಂಡು ಆಟ ಆಡಿಸ್ಕೊಂಡು ಊಟ ಮಾಡಿಸ್ತಾ ಇದ್ದೀನಿ.
ಎಲ್ಲೋಯ್ತು? ಒಳ್ಳೆ ನನ್ನ ಅಪ್ಪೆ ಅಲ್ಲಿ ನೋಡು, ಇಲ್ಲಿ ಟೊಮೊಟೊ ಹಾಕೋರು ನೋಡಲ್ಲಿ, ಟೊಮೊಟೊ ಅಲ್ಲಿ ನೋಡಲ್ಲಿ, ಇಲ್ಲಿ ಗೊತ್ತೇ ಆಗಲ್ಲ ಈ ತಂತಿ ಇದೆ ಅಂತ. ಅಲ್ಲಿ ನೋಡು ಟೊಮೊಟೊ, ಎಷ್ಟು ಟೊಮೊಟೊ ಹಾಕಿದ್ದಾರೆ ನೋಡುಮಾ. ಟೊಮೊಟೊ ಹುಳಿ ಟೊಮೊಟೊ.
ಎಟ್ಟಾಡ್ದಟ್ಟದು.
ಲಾಸ್ಟ್ ಟೈಮು ಯಾರೋ ಬೇ ಬಾದಾಮಿ ಟೊಮೊಟೊ ಹಾಕಿದ್ರು, ಫಾರಂ ಟೊಮೊಟೊ. ಈ ಸಲ ನಾಟಿ ಟೊಮೊಟೊ ಹಾಕೋರು. ಆದ್ರೆ ಇನ್ನೂ ಹಣ್ಣಾಗಿಲ್ಲ, ಇನ್ನೊಂದು ವಾರ ಬೇಕು ಹಣ್ಣಾಗಕ್ಕೆ. ಬೇಕಾ ಶಾಮಿ ನಿಂಗೆ ಟೊಮೊಟೊ ಬೇಕಾ? ಹಣ್ಣಾಗಿಲ್ಲ ಶಾಮಿ. ಇಲ್ಲಾಂದ್ರೆ ಅಂಕಲ್ ಹತ್ರ ಖುಷಿ ಅಂಕಲ್ ಟೊಮೊಟೊ ಬೇಕು ಅಂಕಲ್ ಕೊಡಿ ಅಂತ ಕೂತ್ಕೊಂಡು ಹೋಗ್ಬೋದು. ನಾವಿವಾಗ ಅಂಬ ಹತ್ರ ಹೋಗ್ತೀವಿ ಕಣೋ, ಪಿಕಾಕ್ ಇದೆ ಅಲ್ಲಿ.
ಹ್ಮ್
ಕೂಕೋತದೆ ಮತ್ತೆ ಮತ್ತೆ ಖುಷಿ ಕೆಟ್ಟು ನೋಡಲಿ. ಅದದು ಇದು ಏನಂತ ಅದು ಸಾಂಬಾರ್ ಕಾಗೆ ಅಂತಾರೆ ಅದಕ್ಕೆ.
ಹ್ಮ್ ಇಲ್ಲ,
ನೋಡಿದ್ಯಾ ನೀನ್ ಅದನ್ನ? ಸಾಂಬಾರ್ ಕಾಗೆ ಅಂತಾರೆ,
ತಿಂತಾರ ಅದನ್ನ.
ಏನೋ ಗೊತ್ತಿಲ್ಲ. ಆದ್ರೆ ಅದ್ ನೋಡಿದ್ರೆ ಒಳ್ಳೇದು. ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಅಲ್ಲಿ ನೋಡ್ಬಿಟ್ಟು ಹೋಗ್ತಾ ಇದ್ವಿ.
ಇವಾಗ ನಾನು ನೋಡಿದೆ, ನಂಗೂ ಒಳ್ಳೇದಾ?
ನೋಡ, ಅದು ಅದು ಕಾಣಲ್ಲ ಆಕ್ಚುಲಿ. ನಾನು ಎಷ್ಟು ನಾನು ಊರಲ್ಲೆಲ್ಲ ಓದುವಾಗ ನೋಡ್ತಾ ಇದ್ದಿದ್ದು.
ಇದೆ ಝೂಮ್ ಮಾಡಿದ್ದೀನಿ ಫುಲ್ಲು.
ಇಲ್ಲಿ ಪಿಕಾಕ್ ಹೋಗ್ತಾ ಇದೆ ನೋಡಲ್ಲ, ಅಲ್ಲಿ ಪಿಕಾಕು ಪಿಕಾಕು
ಅಮ್ಮ ಪೀಕಾಕು ಎಲ್ಲಿ? ಅಮ್ಮ ಪೀಕಾಕು ಕರಿ ಪೀಕಾಕು ಪೀಕಾಕು ಎಲ್ಲಿದೆ?
ಇಲ್ಲಿ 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 ಬಂಗಾರ, ನನ್ನ ಬಂಗಾರ
ಪೀಕಾಕು
ಪಿಕಾಕ್ ಅಲ್ಲಿದೆ. ಇಲ್ಲಿ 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 ಈ ಕಡೆ ಎಲ್ಲ ಹೋಗ್ತಾ ಇದೆ ಅದು.
ಮೊನ್ನೆ ದೇವಸ್ಥಾನಕ್ಕೆ ಬಂದಿದ್ ನೀವು?
ಆ ದೇವಸ್ಥಾನಕ್ಕೆ ಹೋಗಿದ್ದು.
ಓಕೆ, ಜಾತ್ರೆ ಮಾಡ್ತಾ ಇರ್ತಾನೆ ಅದು ಒಂದು ವರ್ಷಕ್ಕೆ ಒಂದ್ಸಲ ಏನೋ.
ಹ್ಮ್
ಲಾಸ್ಟ್ ಟೈಮ್ ಲಾ ಯಾವುದೋ ಒಂದ್ಸರಿ ಬಂದಿದ್ವಿ ನಾವು,
ಸೀಬೆಕಾಯಿ ನೋಡಿ ಎಷ್ಟು ಮಿಸ್ ತಾತ ಮನೆ
ಬಟ್ ರನ್ ಆಗಿಲ್ಲ ಯಾವುದು.
ಮೊನ್ನೆ ಕಿತ್ಕೊಂಡು ಹೋದ್ರಂತೆ ಯಾರೋ. ತಾತ ತಿನ್ನಲ್ಲ, ಯಾರ್ಯಾರು ಬರ್ತಾರೆ ಕಿತ್ಕೊಂಡು ಹೋಗ್ತಾರೆ.
ಹ್ಞೂ ಸರಿ,
ಜೋಕಾಲಿ ಜೋಕಾಲಿ ಜೋಕಾಲಿ.
ಎಷ್ಟು ದಿನ ಆಯಿತು ಬಂದು?
ಆ ಮನೆ ಹೊಸ ಮನೆ ಗೃಹ ಪ್ರವೇಶ, ಅಲ್ಲೊಂದ್ ಮನೆ ಕಟ್ತಾವ್ರೆ.
ನೋಡಿ ಅಲ್ಲ, ಅವ್ರು ನೋಡಿ ಸಿಂಪಲ್ ಆಗಿ ground floor, first floor.
ತಂತಿ ಇದ್ ಮಾಡ್ಬೇಡ ಸ್ವಾಮಿ. ಹ್ಮ್ First floor ಒಂದು ರೂಮ್ ಮಾಡ್ಕೊಂಡಿದ್ದಾರೆ.
ಹಾಂ ಅಷ್ಟೇ.
ಕೊಡ್ಲಾ ಇದ್ರೆ ಲೇಟು.
ಮತ್ತು ಮಶ್ರೂಮ್ ಇತ್ತು, ಮಶ್ರೂಮ್ ಗ್ರೇವಿ ಮಾಡ್ಕೊಟ್ಬಿಡೋಣ ಅಪ್ಪ ಅಮ್ಮಂಗೆ ಅಂತ. ನನಗೆ ಊರಿಗೆ ಬರೋ ಪ್ಲ್ಯಾನ್ ಇರಲಿಲ್ಲ, ಪಾಂಡವಪುರದಿಂದ ಈ ಮಂಡ್ಯ ಸೈಡ್ ಬಂದಿರ್ತೀವಲ್ಲ, ವಾಪಸ್ ಹಂಗೆ ಹೋಗೋಣ ಅಂತ ಇದ್ದಿದ್ದು. ಆಮೇಲೆ ನನಗೆ ರಕ್ಷಿ ಖುಷಿ ಇದ್ದವಳು ತಾತ ಮನೆ ತಾತ ಮನೆ ಅಂತಿದ್ಲು, ಅದಕ್ಕೆ ಬಂದ್ವಿ. ಸೊ ಡ್ರೆಸ್ಸು ತಂದಿರಲಿಲ್ಲ, ಸ್ಯಾರಿ ಚೇಂಜ್ ಮಾಡೋಣ ಅಂತಂದರೆ ಸೀರೆನಲ್ಲೇ ಇನ್ನೇನು ಅಂದ್ಬಿಟ್ಟು ಅಡುಗೆನೂ ಕೂಡ ಮಾಡ್ತಾಯಿದ್ದೀನಿ.
ಇವಾಗ ಅದೊಂದು ಕಮ್ಮಿ ಇತ್ತು,
ಮಶ್ರೂಮ್ ಸಾಂಬಾರು ಮಾಡ್ತಿದ್ದೀರಾ?
ಗ್ರೇವಿ ಮಾಡ್ತೀನಿ.
ಗ್ರೇವಿ ಓಕೆ. ಅರ್ಶಿನ ಹ್ಞೂ ತೊಳಿ.
ಒಂದಾನೊಂದು ಕಾಲದಲ್ಲಿ ಇದೇ ಕಿಚನಲ್ಲಿ ನಿಂತ್ಕೊಂಡು ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿದ್ದೆ.
ನೀನಾ ನೀನಾ
ಹಾಂ, ಎಸ್, ಲಾಕ್ಡೌನ್ ಟೈಮಲ್ಲಿ ಗ್ಯಾಪ್ ಮಾಡಿ ಮರ್ತೋದ್ರಾ?
ನನಗೆ ಜ್ಞಾಪಕ ಇಲ್ಲ.
ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡ್ಕೊಂಡೋಗಿ ನಮ್ಮ ಅಜ್ಜಿ ಕೊಟ್ಟೆ, ಅಜ್ಜಿನೂ ಕುಡ್ದೇ ಇಲ್ಲ, ಸೂಪರ್ ಸೂಪರ್ ಅಂದಿದ್ರು. ನಮ್ಮ ತಾತ ತಾತ ಸಾರಿ ಅದು. ಇನ್ನು ಮ್ಯಾಂಗೋ ಮಿಲ್ಕ್ ಶೇಕ್ ಕುಡ್ದೇ ಇರಲಿಲ್ಲ, ಸೂಪರ್ ಸೂಪರ್ ಅಂದಿದ್ರು.
ಹಾ, ಇವಾಗ ಬಂತು ಬೆಳಕು, ಕರೆಕ್ಟ್ ಕಣಪ್ಪ.
ಹಾಂ,
ಅದೇ ಯೋಚನೆ ಮಾಡ್ತಾ ಇದ್ದೆ, ಏನಿದು ಈರುಳ್ಳಿ ಎಲ್ಲ ಐತಪ್ಪ?
ಲೈಟ್ ಹಾಕಿಲ್ವಲ್ಲ, ಈರುಳ್ಳಿ ಇಲ್ಲ ನೋಡುವ.
ಹ್ಞೂ ತಾತ ತೋರಿಸ್ತಾರೆ ನೋಡಿ ಇವಾಗ ಸ್ಟಾಕು.
ಇಲ್ಲಿ
ಹಾಂ, ಅಲ್ಲಿ ಸ್ಟಾಕ್ ಅಮ್ಮ, ಸ್ಟಾಕ್.
ಈರುಳ್ಳಿ ಈರುಳ್ಳಿ ಟೊಮೆಟೊ ಟೊಮೆಟೊ ಒಳಗಡೆ ಇದೆ, ಫ್ರಿಜ್ ಒಳಗಡೆ, ಕೊತ್ತಂಬರಿ ಸೊಪ್ಪು ಒಳಗಡೆ ಇದೆ, ಎತ್ಕೊಂಡು ಬಾರೆ.
ಬೇಡ ಬೇಡ. ಇನ್ನು ಮಶ್ರೂಮ್ ಗ್ರೇವಿ ಎಲ್ಲ ಮಾಡಿ ಒಗ್ಗರಣೆ ಎಲ್ಲ ಮಾಡಿ ಬೇಯಲಿಕ್ಕೆ ಇಟ್ಟಿದ್ದೆ. ಸೋಮು ಹೋಗಿ ರೆಸ್ಟ್ ಮಾಡ್ತಾಯಿದ್ರು. ಬೆಳಗ್ಗೆನೇ ಎದ್ದಿದ್ದು, ಐದು ಗಂಟೆಗೆ ಎದ್ದಿದ್ದು, ನಿದ್ದೆ ಅಂತಿದ್ರು. ಮತ್ತು ಡ್ರೈವಿಂಗ್ ಬೇರೆ ಮಾಡಿರ್ತಾರಲ್ಲ, ಹೋಗಿ ರೆಸ್ಟ್ ಮಾಡ್ತಾಯಿದ್ರು. ಏನು ಖುಷಿ ಮಾ ರಕ್ಷಿತು, ನಾನು ಮಲ್ಕೋತೀನಿ ಕಣಮ್ಮ, ಯಾಕೊಂದು ಸ್ವಲ್ಪ ಟಯರ್ಡ್ ಥರ ಆಗ್ತೈತೆ ಅಂತ ಹೇಳ್ತಾಯಿದ್ದೆ. ಎಲ್ಲ ಬೆಳಗ್ಗೆ ಎದ್ದಾಗ ಅಂದರೆ ನಿದ್ದೆ ಅಲ್ವಾ, ನಾನು ಮಲ್ಕೊಳ್ಳೋಣ ಅಂತಂದರೆ ಹೇಳ್ದಂಗೆ ಅದೇ ಐಡಿಯಾ ಇರಲಿಲ್ಲ ಇಲ್ಲಿ ಬರೋದು. ಡ್ರೆಸ್ ತಂದುಬಿಟ್ಟಿದ್ರೆ ಚೇಂಜ್ ಮಾಡ್ಕೊಂಡು ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ಹೊರಡ್ಬೋದಾಗಿತ್ತು. ಇನ್ನು ಖುಷಿಮಾ ರಕ್ಷಿತ್ ಹತ್ರ ಹಂಗೆ ಆಟ ಆಡ್ತಾಯಿದ್ಲು. ಅವರಿಬ್ಬರು ಚೇಷ್ಟೆ ಇದ್ದೇ ಇರುತ್ತೆ, ಏನಾದ್ರು ಒಂದಲ್ಲ ಒಂದೇನೋ ಆಟ ಆಡ್ತಾನೆ ಇರ್ತಾರೆ. ಇನ್ನು ಗ್ರೇವಿ ಕೂಡ ರೆಡಿ ಆಯಿತು. ಸ್ವಲ್ಪನೇ ಮಾಡಿದೆ, ಜಾಸ್ತಿ ಏನಿಲ್ಲ, ಒಂದು ಎರಡು ಪ್ಯಾಕೆಟ್ ಇತ್ತು. ಎರಡು ಪ್ಯಾಕೆಟಲ್ಲಿ ನಾನು ಸ್ವಲ್ಪ ಮಾಡಿಟ್ಟೆ. ಏನಾದ್ರು ಚಪಾತಿ ಇಲ್ಲ ಏನಾದ್ರು ಮಾಡಿಸ್ಕೊಳ್ಳಪ್ಪ ಅಂತ ಹೇಳ್ತಿದ್ದೆ. ಅಮ್ಮಂಗೆ ದೋಸೆ ಚಪಾತಿ ಏನು ಈಸಿ ಆಗುತ್ತೆ ಅದನ್ನು ಮಾಡಿಸ್ಕೊಳ್ರಿ ಅಂತ. ಏನು ಹೇಳ್ದಂಗೆ ಅಮ್ಮ ನೋಡ್ರಿ, ಅಮ್ಮ ಸಿಂಪಲಾಗಿ ಬಸ್ಸಾರು ಮಾಡಿದರು, ತುಂಬ ಚೆನ್ನಾಗಿತ್ತು. ಅಮ್ಮಗೆ ಏನಂತಂದರೆ ಅಮ್ಮ ಮಾಡೋ ಬಸ್ಸಾರಿಗಿನ್ನ ನಾನು ಮಾಡೋ ಬಸ್ಸಾರು ಅವ್ರು ತುಂಬಾ ಇಷ್ಟಪಡ್ತಾರೆ. ನನ್ನ ಕೈನಲ್ಲಿ ಬಸ್ಸಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಮಮ್ಮಿನೂ ಇಷ್ಟಪಡ್ತಾರೆ, ನಮ್ಮ ಮತ್ತು ನಮ್ಮ ಪಾರ್ವತಮ್ಮನೂ ಇಷ್ಟಪಡ್ತಾರೆ. ಇನ್ನು ನೋಡಿ ಸೊಪ್ಪು ಕಾಳೆಲ್ಲ ಹಾಕಿ ಪಲ್ಯ ಮಾಡಿದರು, ಸಖತ್ತಾಗಿದ್ದು ಪಲ್ಯ ಮಾತ್ರ. ನಾನು ಆಮೇಲೆ ಹಾಕ್ಕೊಂಡು ಊಟ ಮಾಡಿದೆ. ಯಾಕೆಂದರೆ ಬೆಳಗ್ಗೆನೇ ನಾನು ತಿಂಡಿ ತಿಂದಿದ್ದಲ್ವಾ, ತಿಂಡಿ ಸಾರಿ ಮದುವೆ ಊಟ ಮಾಡಿದ್ದಲ್ವಾ. ಆಮೇಲೆ ಬಸ್ಸಾರು ಅಂದರೆ ಬಿಡೋಕ್ಕಾಗುತ್ತಾ, ಅದು ಸೊಪ್ಪು ಕಾಳಿನ ಪಲ್ಯ. ಸೊ ಸ್ವಲ್ಪ ರೈಸ್ ಹಾಕ್ಕೊಂಡು ನಾನು ಊಟ ಮಾಡಿದೆ. ಆಮೇಲೆ ಸೋಮ್ ಮೊಸರನ್ನ ಏನೋ ಬೇಕು ಅಂತ ಹೇಳಿದ್ರು, ಅವ್ರಿಗೂ ಒಂದು ಸ್ವಲ್ಪ ಇಲ್ಲ ಸಾರಿ ಉಪ್ಪಿಟ್ಟು ಮಾಡಿದರು ಅಮ್ಮ. ಉಪ್ಪಿಟ್ಟು ಮತ್ತು ಸೊಪ್ಪು ಕಾಳು ಹಾಕ್ಬಿಟ್ಟು ಅವ್ರಿಗೆ ತಿನ್ನಿಸ್ದೆ. ಮತ್ತು ಎದುರುಗಡೆ ಇನ್ನೊಂದು ಅಮ್ಮ ಮನೆ ಮುಂದೆಗಡೆ ಒಬ್ಬರು ಮನೆ ಗೃಹ ಪ್ರವೇಶ ಕೂಡ ಇತ್ತು. ಅಪ್ಪ ಕರೆದಿದ್ರಂತೆ, ಅಪ್ಪ ಹೋಗಿಲ್ವಪ್ಪ ಅಂತ ಕೇಳ್ತಾ ಇದ್ದೆ. ಇಲ್ಲ ಅಪ್ಪ ಹೋಗಿಲ್ಲಮ್ಮ, ನಾನು ಇನ್ನೂ ಯಾಕೋ ಆಗಲಿಲ್ಲ, ಕಾಲೆಲ್ಲ ನೋವ್ತಾಯಿತ್ತು, ಅದಕ್ಕೆ ಹೋಗಲಿಲ್ಲ ಅಂತ ಹೇಳಿದ್ರು. ಸೊ ಸರಿ ಅಂತ ಹೇಳಿ ಆಮೇಲೆ ಅಪ್ಪ ಪಕ್ಕದಲ್ಲಿ ಗಾರ್ಡನಿಂಗ್ ಇದೆಯಲ್ಲ, ಅದೆಲ್ಲ ಫುಲ್ ಎಲ್ಲ ಹೂವಿನ ಗಿಡಗಳು ಎಲ್ಲ ಕಟ್ ಮಾಡಿಬಿಟ್ಟಿದ್ರು. ಯಾಕಪ್ಪ ಅಂತಂದೆ, ಅಯ್ಯೋ ಹಂಗೆ ಮಳೆಗಾಲ ಅಲ್ವಾ, ತುಂಬ ದೊಡ್ಡ ದೊಡ್ಡದಾಗಿ ಬೆಳೆದ್ಬಿಟ್ಟಿದ್ವು, ಒಂದು ಸ್ವಲ್ಪ ಚಿಗುರು ಕಳ್ಳಿ ನೀಟಾಗಿ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಿಬಿಟ್ಟೆ ಕಣಮ್ಮ ಅಂತ ಹೇಳ್ತಾಯಿದ್ರು. ಇನ್ನು ಸರಿ ಅಂತ ಹೇಳ್ಬಿಟ್ಟು ನಾವು ಕೂಡ ಹೊರಡೋಣ ಸೋಮಂದ್ರು. ಟ್ರಾಫಿಕ್ ನಿಖಿತಾ, ಭಾನುವಾರ ಬೇರೆ ಅಲ್ವಾ, ತುಂಬ ಟ್ರಾಫಿಕ್ ಆಗಿಬಿಡುತ್ತೆ, ಹೊರಡೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಕೊಂಡು ಹೊರಡ್ತಾ ಇದ್ವಿ. ಮೊಮ್ಮಗ ತಾತ ಅಜ್ಜಿ ಆಶೀರ್ವಾದ ತಗೊಳ್ತಾ ಇದ್ದಾನೆ. ಅದಕ್ಕೇನೆ ಅಪ್ಪ ಏನೋ ಹೇಳ್ತಾಯಿದ್ರು, ಹಂಗಂಗೆ ಹಂಗಂಗೆ ಕಾಮಿಡಿ ಮಾಡಿಕೊಂಡು ಸರಿ ಅಂತ ಹೇಳ್ಕೊಂಡು ಹೊರಟ್ವಿ. ಸೋಮ್ ಕಾರಿಗೆ ತೆಗಿತಾ ಇದ್ದಾರೆ. ಖುಷಿಮಾನು ಕೂಡ ನಿದ್ದೆ ಮಾಡೋ ಟೈಮು, ಹಂಗೆ ಹೋಗ್ತಾ ಹೋಗ್ತಾ ನಿದ್ದೆ ಮಾಡ್ತಾಳೆ ಬಿಡು ಅಂತ ಅಂದ್ಕೊಂಡು ಕಾರಲ್ಲಿ ಡ್ರೈವಿಂಗ್ ಮಾಡ್ತಾ ಕರ್ಕೊಂಡು ಹೊರಟ್ವಿ.
ನೋಡಿ, ಹೋಗ್ಬಿಡಿ, ಬಾಯ್ ಮನೆ,
ಓಕೆ ಬಾಯ್ ಅಪ್ಪ.
ಓಕೆ ಬಾಯ್.
ಬಾಯ್.
ದಯವಿಟ್ಟು ಬಂದ್ಬಿಡ್ರಿ ಹತ್ತೊಂಬತ್ತನೇ ತಾರೀಕು, ಪಾರ್ಟಿ ಮಾಡೋಣ.
ಹ್ಞೂ ಆಯ್ತು, ನಡಿ ಮನೆ, ಆಯ್ತು.
ಕುಂಕುಮ ತಗೊಳಮ್ಮ.
ಇವಾಗ ಹೆಂಗೆ ಅಂದ್ರೆ ನಾನ್ ವೆಜ್ ತಿಂದಿರೋದಕ್ಕೆ ಏನಪ್ಪ, ನಾನ್ ವೆಜ್ ತಿಂದೇ ಇರೋದಕ್ಕೆ
ಹಾಂ ಹಾಂ ಹಾಂ
ಯಾವ ಟೈಮಲ್ಲಿ ಬೇಕಾದ್ರೂ ಕುಂಕುಮ ಕುಂಕುಮ ತಗೋಬೋದು.
ಹಾಂ ಹೌದೌದು.
ಏನ್ ಲೈಟ್ ಉಂಡಿಯಲ್ವಾ? ಬೇಡ ಕಣಮ್ಮ,
ಅಂಗಲ್ಲಿ ಇನ್ನೇನು ಮಾಡ್ಕೋತೀಯ?
ಸಾಕು, ಅಷ್ಟೊಂದು ತಗೋ.
ಲೈಟ್ ಹಾಕಮ್ಮ.
ಇಲ್ಲಿ ಯಾವ ಲೈಟು ಸಿಗ್ಲಿಲ್ಲ ನಂಗೆ.
ಅಲ್ಲೇ ಆಯ್ತಲ್ಲ,
ಎಲ್ಲೈತೆ?
ಇದೆ ಸ್ವಿಚ್ಚು ಅಲ್ಲಿ
ಅಲ್ಲೇ ಅದೇ ನೋಡು, ಅರ್ಶಿನ ಕುಂಕುಮ ಮನೇಲಿ.
ಅಮ್ಮ, ಈ ಆಚೆ ಇರೋದು ಬಂದ್ಬಿಟ್ಟು ಆ ಸ್ಮಾಲ್ ಬಲ್ಬ್, ಒಳಗಡೆ ಇರೋದು ಬಂದು ದೊಡ್ಡ ಬಲ್ಬು.
ಹ್ಮ್
ಎರಡು ಇದೆ, ದೇವ್ರದ್ದು ಇದೆ, ಎರಡು ಇದೆ. ಹೂ ಹೂ ಬೇಡವಾ? ಹೂವು
ಗೊರಟೆ ನಾನೇನು ಮುಡಿಯಲ್ಲ ಅಮ್ಮ, ಏನು ಮೊನ್ನೆ ಖುಷಿಯಿಂದ ಕೊಟ್ರಲ್ಲ ಅಂತ ಹೇಳ್ಬಿಟ್ಟು.
ಅಮ್ಮ, ನಿಮ್ನ ಇಟ್ಕೊಂಡು ಒಂದು ಶಾರ್ಟ್ ಮೂವಿ ಮಾಡ್ಬೋದು ಕಣಮ್ಮ, ಬಡ್ಡಿ ಬಂಗಾರಮ್ಮ.
ಮಾಡ್ಕೊಳಮ್ಮ.
ಅಪ್ಪ
ಹಾಂ
ಮುತ್ತೈದೆ ಹೂಕ್ಕೆ ಯಾವ ಕೊಟ್ಟರು ಬೇಡ ಅನ್ಬೇಡ.
ಕೇಳಿಸ್ತಾ? ನಮ್ಮಮ್ಮನ ಇಟ್ಕೊಂಡು ಒಂದು ಶಾರ್ಟ್ ಮೂವಿ ಮಾಡ್ಬೋದು, ಬಡ್ಡಿ ಬಂಗಾರಮ್ಮ.
ಹ್ಞೂ ಮಾಡು
ಹಾಂ, ಮಾಡೋಣ.
ಮಾಡಪ್ಪ.
ಸಂತೋಷ.
ಅದ್ರಲ್ಲಿ ವಿಲ್ಲ ನಮ್ಮ ತಾತ.
ಚೆನ್ನಾಗಿದ್ರೆ ನೋಡ್ಬೋದು, ಚೆನ್ನಾಗಿಲ್ಲದ್ರೆ ಏನ್ ನೋಡ್ತೀಯ ಹೇಳು.
ಏ ಬರ್ರಜಿ, ಇನ್ನು ನಾಲ್ಕು ನಾಲ್ಕು ಜನ ಅಲ್ಲ ನಾಲ್ಕು ಜನ ಮೊಮ್ಮಕ್ಕಳು ಮದುವೆ ನೋಡ್ಕೊಂಡು ಹೋಗೋಣಂತೆ.
ಬಡ್ಡಿ ಬಡ್ಡಿ ಬಂಗಾರ.
ಮುಂದೆ ಬಿಡು, ಸಂತೋಷ.
ಮೊಬೈಲ್ ಎತ್ಕೊಂಡಮ್ಮ.
ಒಟ್ಟಲ್ಲಿ ಅದಕ್ಕಿಂತ ಎಲ್ಲ ಮೊಮ್ಮಕ್ಳುಗಳು.
ಹ್ಞೂ ತಿನ್ನಬೇಕಾ? ತಿನ್ಬೇಕಾ?
ಓಕೆ ಫೈನ್, ಬಾಯ್
ಹ್ಞೂ ಬಾಯ್ ಮನೆ ಹೊರಟ್ ಬಾ ಬಾ
ಬಾ,
ಓಕೆ ಅಪ್ಪ.
ಬಾಯ್.
ಹುಷಾರಪ್ಪ.
ಬಾಯ್ ಜಿ.
ಇಲ್ಲಿವರೆಗೂ
ನೋಡ್ರಿ, ನೀವು ಬರ್ರಿ ನೋಡೋಣ ಹತ್ತೊಂಬತ್ತನೇ ತಾರೀಕು.
ಏನು?
ಆಗಲ್ಲ
ಕಿರ್ಚಲ್ಲ ಫಸ್ಟ್ ಕಿರ್ಚಾಳೆ.
ಹ್ಞೂ
ಹ್ಞೂ ಹ್ಞೂ
ಆಗಲ್ಲ ಮನೆ ಕಾಲಾಗಲ್ಲ.
ಹಾಗಲ್ಲ,
ಅಪ್ಪ ಅಪ್ಪ
ಹಿಡ್ಕೊಳ್ಳಿ ಒಂದು ನಿಮಿಷ, ಶೂಸ್ ಹಾಕೊಬೇಕು. ಏನಕ್ಕೆ ಈ ಥರ ಲುಕ್ಸ್ಗಳು ಕೊಡ್ತೀರೋ? ನೀವು ಹೆಂಗಿಸ್ಕೊಂತೀರಾ? ಬಿಡಮ್ಮ, ಕೊಡಮ್ಮ, ಹಿಂಗೆ ಹಿಡ್ಕೊಂಬರ್ತೀನಿ ಶೂಸ್ನ.
ಬಾಯ್ ಮಾಡಾದ್ಮೇಲೆ ಕೊಡ್ತೀನಿ ಆಯ್ತಾ? ಬಾಯ್ ಮಾಡೋವರೆಗೂ ಸುಮ್ಮನೆ ಇರು.
ಇಲ್ಲ, ಬೇಗ ಹಾಕ್ಕೊಡೋದನ್ನು ಅದನ್ನು ಖುಷಿ ಮನೆ.
ಒಂದ್ ತಂದ್ರ ಏ ಅಮ್ಮ ತಂದ್ರ ಅದನ್ನೇ ಸುತ್ತಿ ಇಡಮ್ಮ ಇಡಮ್ಮ. ಏ ಗಣಪಗೆ ಅದು ಸುತ್ಬಿಟ್ಟಿಡ್ಬೇಕು.
ಜೈ ಜೈ.
ಹಾಂ, ಜೈ ಜೈ.
ಹಾ
ಯಾರು ಬರ್ತಾರೆ ಹೋಗ್ತಾರೆ
ಓಕೆ, ಹಾಂ ಸರಿ.
ಹೆಂಗೆ
ಓಕೆ ಸರಿಪ್ಪ, ಬರ್ತೀನಮ್ಮ.
ಹೊರಟ್ ಮನೆ. ಹಾಂ ಬಾಯ್
ಮುಂದೆ ಕುತ್ಕೊಂತೀರಾ? ನಾನು ಹಿಂದೆ ಮಲ್ಕೊಂತೀನಿ.
ಇಲ್ಲ ಹಿಂದೆ ಹಿಂದೆ.
ಓಕೆ ಬಾಯ್ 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 ಅಜ್ಜಿ, ಬಾಯ್
ಬಾಯ್ ಮನೆ.
ಬಾಯ್. ಅಪ್ಪ ನಂಗೆ ತಲೆನೋಗ್ತದೆ.
ತಲೆನೋವು ಅಂತ ಅಮ್ಮಂಗೆ ತಲೆನೋವು. ಹಾಂ, ಫೋನ್ ಇಸ್ಕೋ.
ಕೊಡ್ತಾರೆ ಅಜ್ಜಿ, ಬಾಯ್ ಮಾಡ್ಬಿಟ್ಟು ಕೊಡ್ತಾರೆ ಅಜ್ಜಿ.
ಅಜ್ಜಿ, ಬಾಯ್ ಮಾಡು.
ತಾತ ಬಾಯ್ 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 ಬಾಯ್
ಬಾಯ್.
ಬಾಯ್ ಮಾಡು ತಾತ ಅಜ್ಜಿಗೆ ಬಾಯ್ ಮಾಡು ಫಸ್ಟು.
ಬಾಯ್ ಮಾಡು
ಅಜ್ಜಿ ತಾತಗೆ ಬಾಯ್ ಮಾಡು. ಅಜ್ಜಿಗೆ
ಹಾಂ, ಬೇಗ ಕಿಸ್ಕೊಬಿಡು, ಬೇಗ ಕಿಸ್ಕೊಬಿಡು, ಬೇಗ
ಅಜ್ಜಿಗೆ.
ಅಜ್ಜಿಗೆ
ಕಿಸ್ಕೊಬಿಡು.
ಅಜ್ಜಿ ಅಜ್ಜಿ ಬಾಯ್ ಅಜ್ಜಿ.
ಅಜ್ಜಿಗೆ ಬಾಯ್ ಅಣ್ಣ, ಬಾಯ್ ಅಜ್ಜಿ.
ಹಾಂ, ಕಿಸ್ಕೊ. ಹ್ಞೂ,
ಇವಾಗ ಕೊಡು.
ನನಗೆ ನನಗೆ ಬಾಯ್ ಅನ್ನಲ್ಲ.
ಕೊಟ್ಬಿಡು ಕೊಟ್ಬಿಡ. ಇನ್ನು ಸಂಡೇ ಆಗಿದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ಕು ಟ್ರಾಫಿಕ್ಕು ಇಲ್ಲಿ ಬರೋದಕ್ಕೆ ಅದೇ ಬೇಜಾರಾಗೋದು. ಅದರಲ್ಲೂ ಎಕ್ಸ್ಪೆಷ ನೆಲಮಂಗ್ಲ ಹತ್ರ ಬರ್ತಾ ಬರ್ತಾ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿಬಿಡುತ್ತೆ. ಯಾವ ಕಡೆನೂ ಹೋಗೋದಕ್ಕಾಗೋದಿಲ್ಲ, ಏನಿಲ್ಲ. ಈ ಮಳೆಗಾಲ ಬೇರೆ, ಕೆಸರು ತುಂಬಾ. ಈ ಬಾ ನನಗೆ ಊರ ಕಡೆ ಹೋಗಬೇಕು ಸ್ಯಾಟರ್ಡೆ ಸಂಡೇ ಅನ್ನೋ ಥರ ಎಷ್ಟು ಆಸೆ ಇದ್ರೂ ಈ ಭಾನುವಾರದ ಹೊತ್ತು ಆ ಕಡೆಯಿಂದ ಬರಬೇಕಾದ್ರೆ ಈ ಥರ ಟ್ರಾಫಿಕ್ ಇರೋಕ್ಕೆ ಡಿಸಪಾಯಿಂಟ್ ಆಗಿಬಿಡ್ತೀನಿ ತುಂಬಾ. ಅಂದರೆ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ one and half hour two ಅವರ್ಸಲ್ಲಿ ಬಂದ್ಬಿಡ್ಬೋದು ನಾರ್ಮಲಾಗಿತ್ತು ಅಂತಂದರೆ. ನಾವು ಫೋರ್ ಅವರ್ಸ್ ಆದ್ರೂ ಈ ಕಡೆನೇ ಸ್ಟ್ರಕ್ ಆಗಿಬಿಟ್ಟು ಇಲ್ಲೇ ಇದ್ದೀವಿ ನಾವು. ಸೊ ಅದೇ ಒಂಥರ ಅನಿಸ್ತಾಯಿತ್ತು. ನಮ್ಮ ಸೋಮು ಯಾವ್ಯಾವ ಕಡೆ ಸೈಡಲ್ಲೆಲ್ಲ ಜಾಗ ಸಿಗುತ್ತೆ ಆ ಕಡೆ ಈ ಕಡೆ ಅಂತೆಲ್ಲ ಬರ್ತಾಯಿದ್ರು. ಇನ್ನು ಖುಷಿಮಾ ಆರಾಮಾಗಿ ಮಲ್ಕೊಂಬಿಟ್ಟಿದ್ಲು. ಒಂದು ಸ್ವಲ್ಪ ಹೊತ್ತು ಅವ್ರ ಅಪ್ಪ ಜೊತೆ ಇದ್ಲು, ಆಮೇಲೆ ಬಂದು ಆರಾಮ ಮಲ್ಕೊಂಡಿದ್ಲು. ಇನ್ನು ನೆಲಮಂಗ್ಲ ಹತ್ರ ಹತ್ರ ಬರ್ತಾ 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 ಇದ್ಲು.
ಸೈನವ
ಫ್ರೆಂಡ್ಸ್, ನೆಲಮಂಗ್ಲ ಟೋಲ್ ಹತ್ರ ಬಂದಿದ್ದೀವಿ ಇವಾಗ. ಆದರೆ ಸರಮಾಲೆ ಇನ್ನೂ ಒಂದು ಕಿಲೋಮೀಟ್ರ್ ದೂರದಲ್ಲೇನೆ. ಎಲ್ಲಿ ನೋಡಿ,
ಒಂದು ಕಿಲೋಮೀಟ್ರ್ ಇದೆ ಟೋಲ್ಗೆ.
ಹೌದಾ, ಒಂದು ಕಿಲೋಮೀಟ್ರ್ ಹಿಂದೆನೇ ನೋಡಿ ಹೆಂಗಿದೆ. ಯಪ್ಪ, ಹೊಡಿಯಲ್ಲ ಅಂದ್ರಲ್ರಿ ಕೆಸರು ಮೇಲೆ, ಮತ್ತೆ ಹೊಡಿತಾ ಇದ್ದೀರಾ? ಹೆಂಗಿದೆ, ತಣ್ಣಗಿದೆ ಗಾಳಿ, ಮಳೆ ಬರ್ತಾ ಇದೆ. ಸೊ ಆದ್ರಿಂದ ಏನು ಅನ್ಸಲ್ಲ. ಶಾರ್ಟ್ ಕಟ್ಗಳಿದಾವೆ ಅನ್ಸುತ್ತೆ ಇಲ್ಲೆಲ್ಲ. ಸುಮಾರು ಜನ ಯಾವ್ದಾವ್ದೋ ಶಾರ್ಟ್ ಕಟ್ ಹುಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ನಾವು ನಮಗೆ ಗೊತ್ತಿಲ್ಲ, ಸುಮ್ಮನೆ ಬಿಸ್ಕೆಟ್ ತಗೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಹಾ ಹ್ಮ್ ಟೂ ವೀಲರ್ಗಳನ್ನು ಜಾಸ್ತಿ ಇದಾವೆ.
ಟೂ ವೀಲರು ಸ್ಕಿಡ್, ಕಾರ್ ಆದರೆ ಸ್ಕಿಡ್ ಆಗಲ್ಲ, ಟೂ ವೀಲರ್ ಆದರೆ
ಇವ್ ನೋಡಿ
ಹಾ ಹೌದು, ಸ್ಕಿಡ್ ಆಗ್ಬಿಟ್ರೆ ಹೌದು.
ಪಾಪ ಸ್ಕಿಡ್ ಆಗಿಬಿಟ್ರೆ ಕಷ್ಟ.
ಟೂ ವೀಲರ್ನೆಲ್ಲ ಸರ್ಕಸ್ ಮಾಡ್ತಾವ್ರೆ.
ಭರವಸೆ.
ಹ್ಮ್ ಹ್ಮ್
ಆ ರೊಚ್ಚು ನೋಡ ಹೆಂಗಿದೆ ರೊಚ್ಚು.
ಓಕೆ, ಖುಷಿ ಅಮ್ಮ ಮಲ್ಕೊಂಬಿಟ್ಟವಳೆ, ಇನ್ನೂ ಎದ್ದಿಲ್ಲ.
ಈ ಟಚ್ ಆಯ್ತು, ಕಿತ್ತೋಯ್ತು ಕಿತ್ತೋಯ್ತು ಕಿತ್ತೋಯ್ತು. ಅಯ್ಯೋ ಕಿ ಇಷ್ಟೇ ಇಷ್ಟಿತ್ತು ನಿಕ್ಕಿ ಅವನ್ ಬಸ್ ಅಯ್ಯೋ
ಸುಮ್ಮನೆ ಇರಿ ಸೋಮ್ ನೀವು. ಹೌದಾ, ಹೊಸ ಕಾರು. ಅವರು ಮಿರರ್ ಕ್ಲೋಸ್ ಮಾಡ್ಕೊಂಡ್ರು.
ಅವನ್ ತಲೆ ಕೆಡ್ಸ್ಕೊಳ್ಳಲ್ಲ K S R T C ಅವನು ಉಜ್ಕೊಂಡ್ರು ಉಜ್ಕೊಂಡೋಗ್ಲಿ.
ಅವ್ರಿಗೇನೋ ಅವ್ರದ ಹೋಗೋದು.
ಹಾಂ, ಅವನು ಹೊಸ ಕಾರ್ ಬೇರೆ.
ಇನ್ನೂ ನಂಬರ್ ಪ್ಲೇಟ್ ಹಾಕ್ಸಿಲ್ಲ ಅದಕ್ಕೆ.
ನಂಬರ್ ಪ್ಲೇಟ್ ಮೇಲೆ ಹಾಕ್ಸವ್ರೆ.
ಹ್ಮ್
ಸರಿ, ಓಕೆ.
ಸೋಮನ್ ಮಾಡಿಬಿಟ್ರು, ಪ್ಲ್ಯಾನ್ ಮಾಡಿಬಿಟ್ಟು ನೆಲಮಂಗ್ಲ ಟೋಲ್ ಆದಮೇಲೆ ಲೆಫ್ಟ್ ಸೈಡು ಸರ್ವಿಸ್ ರೋಡ್ ಬರುತ್ತೆ. ಸೊ ಆ ಕಡೆ ತೊಗೊಂಬಿಟ್ರು. ಆ ಕಡೆನೂ ಬಿಡ್ತಾರಿಲ್ಲ ಪೊಲೀಸ್ನವರು. ಆಮೇಲೆ ಒಂದು ಇಪ್ಪತ್ತು ನಿಮಿಷ ಅಲ್ಲೇ ವೆಯ್ಟ್ ಮಾಡ್ಕೊಂಡಿದ್ದು, ಆಮೇಲೆ ಈ ಕಡೆ ಬಂದ್ವಿ. ಫುಲ್ ನೋಡಿ ಎಷ್ಟು ಟ್ರಾಫಿಕ್ ಅಂದರೆ, ನಾವೇನಾದ್ರು ಆ ಕಡೆಯಿಂದನೇ ಮಾಮೂಲಿ ರೋಡಿಂದ ಬಂದಿದ್ದಿದ್ರೆ ಮಿನಿಮಮ್ ತುಂಬ ಲೇಟಾಗಿರೋದು. ನಾವು ಈ ಕಡೆ ಸರ್ವಿಸ್ ರೋಡಿಗೆ ಬರಲಾಗಿ ಒಂದು ಸ್ವಲ್ಪ ಬೇಗನೆ ಬಂದ್ವಿ ಅಂತಲೇ ಹೇಳ್ಬೋದು. ಇದೊಂದು ಇವತ್ತು ಒಂದು ಸ್ವಲ್ಪ ಸೋಮ್ ಐಡಿಯಾ ಉಪಯೋಗಿಸಿದ್ದಕ್ಕೆ
ಒಂಚೂರು ಬೇಗ ಬಂದ್ವಿ ಅಂತಲೇ ಹೇಳ್ಬೋದು. ಇವಾಗ ಮನೆಗೆ ಬಂದ್ವಿ. ಟೈಮ್ ಬಂದು ಏಳುವರೆ ಕರೆಕ್ಟಾಗಿ. ಅಲ್ಲಿ ಸುತ್ಕೊಂಡು ಇಲ್ಲಿ ಸುತ್ಕೊಂಡು ಇಲ್ಲೇ ಟ್ರಾಫಿಕ್ ಇರುತ್ತೆ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಇವಾಗ ಮನೆಗೆ ಬಂದ್ವಿ. ಅಪ್ಪ ಸುಸ್ತಂತ ಅನ್ಸ್ಬಿಡ್ತು. ಎರಡು ಅವರಲ್ಲಿ ಬರೋ ಅಂತ ಜರ್ನಿ ಮಿನಿಮಮ್ ನಾಲ್ಕು ಕಾಲಿಗೆ ಮನೆ ಬಿಟ್ಟಿದ್ದು. ನಾಲ್ಕು ಕಾಲು, ಐದು ಕಾಲು, ನಾಲ್ಕು ಐದು ಕಾಲು, ಆರು ಕಾಲು, ಏಳು ಕಾಲು, ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಆಯಿತು ಬರೋದಕ್ಕೆ. ಸೊ ಭಾನುವಾರದ ಹೊತ್ತು ಮಾತ್ರ ಜರ್ನಿ ಮಾಡಬಾರ್ದು ಈ ಸೈಡು ಅಂತ ಅನಿಸ್ಬಿಡುತ್ತೆ. ಸೊ ಓಕೆ, ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಸ್ವಲ್ಪ ಅಡುಗೆ ಮಾಡಬೇಕು, ಪಟ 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 ಅಂತ ಏನಾದ್ರೂ ಮಾಡಬೇಕು. ಏನು ಮಾಡೋಣ ನೋಡೋಣ, ಯೋಚನೆ ಮಾಡ್ತೀನಿ. ಫಸ್ಟ್ ಫ್ರೆಶ್ ಅಪ್ ಆಗ್ತೀನಿ. ಬೆಳಗ್ಗೆ ಎದ್ದಿದ್ದು ಐದುವರೆಗೆ ಎದ್ದಿದ್ದು, ಐದುವರೆಗೆ ಎದ್ದು ಏಳು ಗಂಟೆಗೆ ಜರ್ನಿ ಶುರು ಮಾಡಿದ್ದು. So full day tired tired tired. Okay, ಹಾಗೆ full day sari after long time ಆದ್ದರಿಂದ. ಸೊ ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇದಾಗಿತ್ತು vlog. Love you all. Thank you for watching. Bye.